ವಿಶ್ವಾದ್ಯಂತ ಕ್ರಿಸ್ಮಸ್ ಆಚರಣೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಇಂದು ಕ್ರಿಸ್ಮಸ್ ಈವ್. ಈ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರು ಏಸು ಜನ್ಮದಿನಕ್ಕೆ ಸಕಲ ರೀತಿಯಲ್ಲೂ ಸಜ್ಜುಗೊಂಡಿದೆ. ಜಿಲ್ಲೆಯ ಐತಿಹಾಸಿಕ ಚರ್ಚ್ಗಳಲ್ಲಿ ಇಂದು ರಾತ್ರಿಯಿಂದಲೇ ಏಸು ಕ್ರಿಸ್ತನ ಜನ್ಮದಿನದ ಪ್ರಾರ್ಥನಾ ಕೂಟ ನಡೆಯಲಿದೆ. ನಗರದ Saint Bartholomew, CSI Wesley, Infant Jesus ಹಾಗೂ ಸೇಕ್ರೆಡ್ ಹಾರ್ಟ್ ಚರ್ಚ್ಗಳು ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿವೆ.
ಈ ಸಭೆಯಿಂದ ಅನೇಕ ಬಡ ಸಭೆಗಳಿಗೂ ಬಡ ಜನರಿಗೂ ಪ್ರೀತಿಯ ಸಂದೇಶವನ್ನು ನಾವು ಕ್ರಿಸ್ತನ ಸಂದೇಶದ ಮೂಲಕ ಕೊಡುವವರಾಗಿದ್ದೇವೆ.
ಡಿಡಿ ನ್ಯೂಸ್ನೊಂದಿಗೆ ಚಾರ್ತಲೋಮೆವ್ ಚರ್ಚ್ ಸಭಾಪತಿ ರೆವರೆಂಡ್ ಡೇನಿಯಲ್ ಕೌಡಿನಿಯಾ, ಇಂದು ಸಂಜೆಯಿಂದಲೇ ಕ್ರಿಸ್ತನ ಪ್ರಾರ್ಥನೆ ನಡೆಸಲಾಗುತ್ತದೆ. ಸಾವಿರಾರು ಕ್ರೈಸ್ತರು ಪ್ರಾರ್ಥನೆಯಲ್ಲಿ ಭಾಗಿಯಾಗಲಿದ್ದಾರೆ ಎಂದರು.
ನಮ್ಮೆಲ್ಲರಿಗೂ ಆ ಕ್ರಿಸ್ತನ, ಯೇಸು ಕ್ರಿಸ್ತರ ಆ ಒಂದು ಸಮಾಧಾನದ ವಾರ್ತೆ ಹಾಗೂ ಕ್ಷಮಾಪಣೆ, ಪ್ರೀತಿ ಹಾಗೂ ಐಕ್ಯತೆಯ ಒಂದು ಆಶೀರ್ವಾದ ನಿಮ್ಮೆಲ್ಲರೊಂದಿಗೆ ಇರಲಿ ಅಂತ ಹೇಳಿ ನಾವು ಈ ವರ್ಷದ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ನಿಮಗೆ ಕೊಡುವವರಾಗಿದ್ದೇವೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.
ಈ ಕ್ರಿಸ್ಮಸ್ ಹಬ್ಬಕ್ಕೆ ಸಂಬಂಧಪಟ್ಟು
ಸಿಎಸ್ಐ ಹಾರ್ಡ್ವಿಕ್ ಚರ್ಚ್ ಸಭಾಪತಿ ರೆವರೆಂಡ್ ಜಾನ್ಸನ್ ಪೌಲ್, ಯೇಸು ಜನ್ಮದಿನದ ಅಂಗವಾಗಿ ಮನೆ ಮನೆಗೆ ಭೇಟಿ ನೀಡಿ ಶುಭಾಶಯ ವಿನಿಮಯ ಮಾಡಲಾಗುತ್ತದೆ. ಹಾಡುಗಳ ಮೂಲಕ ಕ್ರಿಸ್ತನನ್ನು ಆರಾಧನೆ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಹಾಡುಗಳ ಮೂಲಕ ಅವರಿಗೆ ಹಾಡಿ ಶುಭ ಕೋರಿ ಬರುವಂಥ ಒಂದು ಸಂಪ್ರದಾಯ ಕೂಡ ಇದೆ. ಅದು ನಿನ್ನೆಯವರೆಗೆ ನಮ್ಮ ಭಜನಾ ಮಂಡಳಿಯವರ ಮೂಲಕ ಮನೆ ಮನೆಗಳ ಸಂದರ್ಶನ ಮತ್ತು ಕ್ರಿಸ್ಮಸ್ ಗಾಯನಗಳ ಹಾಡು ಮತ್ತು ಶುಭ ಕೋರುವಿಕೆ ನಡೆಸಲ್ಪಟ್ಟಿದೆ. ಮತ್ತು ನಾಳೆಯಿಂದ ನಮ್ಮಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀಲಿಕ್ಕಿದೆ.